ಈಗ ಅವ್ರ ಹೆಸರು ಚೇಂಜ್ ಮಾಡ್ತಿದ್ದಾರೆ. ಹ್ಞೂ ಅವ್ರ ಬಗ್ಗೆ ವಿರೋಧ ಮಾತಾಡ್ತಾ ಇದ್ದಾರೆ. ಈಗ ಗಾಂಧಿಯಿಂದ ಸ್ವತಂತ್ರ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಕೇಳಿದ್ರೆ ಗಾಂಧಿಯವ್ರು ಸ್ವತಂತ್ರ ಕೊಡಿಸಿಲ್ಲ ಅಂತ ಹೇಳ್ತಾರೆ, ಅವ್ರ ಪಾತ್ರ ಏನೂ ಇಲ್ಲ ಅಂತ ಹೇಳ್ತಾರೆ. ಸಂವಿಧಾನ ಅಂಬೇಡ್ಕರ್ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ, ಹೇಳಿದಾರೆ, ಅದನ್ನೇ ಹೇಳಿದ್ರು ನಾವು. ಅದಕ್ಕೆ ಮನ್ರೇಗಾದಿಂದ ಮೊನ್ನೆ ಅವ್ರ ಹೆಸರು ತೆಗೆದ್ರು.
ಮನ್ರೇಗಾಯಿಂದ ತೆಗೆದು
ಅಂದರೆ ಮುಂದೆ ನಾವು ಹೀಗೆ ಗಟ್ಟಿಯಾಗಿ ಉಳಿದೇ ಹೋದರೆ ಸೊ ಅವ್ರ ಹೆಸರನ್ನು ಇತಿಹಾಸದಿಂದ ಅಳಗಿಸುವಂಥ ಪ್ರಯತ್ನ ಆಗ್ತದೆ.
ಯಾವ ರೀತಿ ಎಚ್ಚೆತ್ಕೊಳ್ಬೇಕು ಅಂತ ಸರ್ ಇವರು?
ನಮ್ಮವರು ಅವ್ರ ಬಗ್ಗೆ ಅವರ ಹೋರಾಟಗಳನ್ನು ತಿಳ್ಕೋಬೇಕು. ಅವರೆಷ್ಟು ನಮಗೆ ಇವತ್ತು ಅವಶ್ಯಕತೆ ಇದ್ದಾರೆ. ಗಾಂಧೀಜಿ ಅವರು ಮತ್ತು ಅಂಬೇಡ್ಕರು, ಇನ್ನೂ ಅನೇಕ ನಾಯಕರು, ಬಸವಣ್ಣವ್ರು ಹಿಡ್ಕೊಂಡು ಇವರೆಲ್ಲ ನಾವು ಇತಿಹಾಸದಿಂದ ಅಳಕೆ ಹೋಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ.
ಹಿಂದೆ ಕೂಡ ಸಾಕಷ್ಟು ಬಾರಿ ಈ ಸಂವಿಧಾನವನ್ನೇ ಬದಲಾವಣೆ ಮಾಡ್ತಾನೆ ಅಂತೇಳಿ ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ.
ಇದೆ ಅದೇ ಅದನ್ನೇ ಹೇಳಿದಲ್ಲ, ಅದನ್ನು ನಾವು ಆವಾಗ ಬಂದಾಗ ನಾವೆಲ್ಲ ಅದು ಅದ್ರ ಬಗ್ಗೆ ಪ್ರತಿಭಟನೆ ಮಾಡಬೇಕು, ಅದಕ್ಕೆ ಕೌಂಟ್ರಾಗಿ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ನಾವು ಹೇಳುವಂಥ ಉದ್ದೇಶ.
ಈ ಗಾಂಧಿ ಹೆಸರು ಬದಲಾವಣೆ ಮುನ್ನುಡಿನ ಇದೆಲ್ಲ ಬೆಳವಣಿಗೆ.
ಹಾಂ, ಮುನ್ನಡೆಲ್ಲ ಆಲ್ರೆಡಿ ಬೇರೆ ಬೇರೆ ಕಡೆ ತೆಗೆದಾರೆ. ಈಗ ಬೇರೆ ಏರ್ಪೋರ್ಟ್ಗಳ ಹೆಸರು ಬದಲಾವಣೆ ಮಾಡಿದ್ದಾರೆ, ಭಾಳಷ್ಟು ಸ್ಟೇಷನ್ಗಳ ರಸ್ತೆ ಬದಲಾವಣೆ ಮಾಡಿದ್ದಾರೆ. ಆದರೆ ಅದು ಮುನ್ಸೂಚನೆ ಇದು.
ಸರ್, ಈಗ ಬಳ್ಳಾರಿ ಗಲಾಟೆ ಶೂಟೌಟ್ ಆಗಿದೆ, ಇದರಲ್ಲಿ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿದ್ದೆ ಸರ್.
ಹ್ಞೂ
ರಾಜಕಾರಣಿಗಳ ಮಧ್ಯೆ ಜಗಳ ಆಗಿದ್ದು ಅಧಿಕಾರಿನ ಟಾರ್ಗೆಟ್.
ಅಧಿಕಾರಿಗಳು ಅವ್ರದ್ದು ಲೋಪದೋಷ ಇದೆ ಅನ್ನತ್ತೆ ಮಾಡಿದ್ದಾರೆ. ಸೊ ಮೇಲ್ನೋಟಕ್ಕೆ ಎಸ್ ಪಿ ಅವ್ರದ್ದು ಲ್ಯಾಪ್ಸಸ್ ಕಂಡು ಬಂದು ಸಸ್ಪೆಂಡ್ ಮಾಡಿದ್ದಾರೆ. ಸೊ ಇನ್ನು ಡಿಟೇಲಾಗಿ ತನಿಖೆ ಆದ್ಮೇಲೆ ನೋಡೋಣ, ಮತ್ತೆ ಯಾರು ಬರ್ತಾರೆ, ರಾಜಕಾರಣಿಗಳ ಪಾತ್ರ ಏನು, ಬೇರೆಯವ್ರ ಪಾತ್ರ ಏನು ಗೊತ್ತಾಗ್ತದೆ.
ಸರ್, ಈಗ BJ
ಅದು ಸಿ ಬಿ I ವಹಿಸ್ಬೇಕು ಅಂತೇಳಿ ಬಿಜೆಪಿಯವರು.
ನಮ್ಮವ್ರು ಮಾಡ್ತಿದ್ದಾರೆ, ಆ ಥರ ಅವಶ್ಯಕತೆ ಇದ್ದರೆ ನೋಡೋಣ. ಈಗ ಯಾಕೆ ನಮ್ಮವ್ರು ಮಾಡ್ತಿದ್ದಾರೆ. ಮತ್ತು ಈಗೆಲ್ಲ ಕಠಿಣ ಕ್ರಮ ಕೈಗೊಂಡು ನಮ್ಮ ಅಧಿಕಾರಿ ಸಸ್ಪೆಂಡ್ ಮಾಡಿಲ್ಲ, ಮಾಡಿದೆ.
ಈಗ ಬಿಜೆಪಿ ಈಗ ಬಿಜೆಪಿ ಸರ್ ಈಗ ಬಿಜೆಪಿ ನಿಯೋಗದವರು ಕೂಡ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಆ ಮೂಗಿ ಕಣ್ಣಿಗೆ ಮೂಗುರಿಸುವ ತುಪ್ಪವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಎಲ್ಲೋ ಒಂದ್ ಕಡೆ ಕಾ ರಿಪಬ್ಲಿಕ್ ಆಫ್
ಅದು ಗಲಾಟೆ ಆಗದಂಗೆ ತಡೆಯುವಂಥ ಅವಕಾಶಗಳಿತ್ತು. ಕೆಲವು ಪೊಲೀಸ್ ನಿರ್ಲಕ್ಷ್ಯ ಮಾಡಿದ್ರೆ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಅವಕ್ಕೆ ಕಠಿಣ ಕ್ರಮ ಕೈಗೊಂಡ್ರೆ ಬಹುಶಃ ಇದು ಘಟ ಗಲಾಟೆ ಆಗ್ತಿರ್ಲಿಲ್ಲ ಅನ್ನೋದು ಸರ್ಕಾರದ ವಾದ.
ಸರ್
ಬಳ್ಳಾರಿಯನ್ನ ಎಲ್ಲೋ ಒಂದ್ ಕಡೆ ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಅನ್ನ ಮಾಡ್ಲಿಕ್ಕೆ ಹೊರಟಿದ್ಯಾ ಅಂತ
ಇಲ್ಲ ಇಲ್ಲ, ಹಂಗೆ ಹಂಗೇನಿಲ್ಲ. ಅದು ವೈಯಕ್ತಿಕ ಭಾಳ ಸಣ್ಣ ಜಗಳ. ಅದು ಬ್ಯಾನರ್ ಕಟ್ಟುವಂಥ ಜಗಳ ಅಷ್ಟು ದೊಡ್ಡದಾಗಿದೆ, ಆಗಬಾರ್ದಿತ್ತು. ಅದೇನು ಭಾಳ ದೊಡ್ಡ ಪೂರ್ವ ನಿಯೋಜಿತ ಅಲ್ಲ. ಬ್ಯಾನರ್ ಕಟ್ಟುವಂಥ ಸಣ್ಣ ಜಗಳ ಅದು ಅಷ್ಟು ದೊಡ್ಡದಾಗಿ ಆಗಿದೆ, ಆಗಬಾರ್ದಿತ್ತು ಅಷ್ಟೆ.
ಸರ್.
ಸರ್ ಈಗ Sankranti Sankranti
ಹಿಂದೆ ಈ R C B R C B ಈ ಸರ್ ಹಿಂದೆ ಆರ್ ಸಿ ಬಿ ಪ್ರಕರಣ ಮತ್ತು ಇವೆಲ್ಲ ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹಾಳಾಗ್ತಾ ಇದೆ.
ಹ್ಞೂ ಹಂಗೇನಿಲ್ಲ ಅಲ್ಲಲ್ಲಿ. ಅದು ಸರ್ಕಾರ ರಾಜ್ಯದಾಗ ಅಂಥ ಘಟನೆಗಳು ಆಗೇ ಆಗ್ತವೆ, ಏನು ಮಾಡ್ಲಿಕ್ಕಾಗಲ್ಲ. ಆದಾಗ ಅದನ್ನು ಕಠಿಣ ಕ್ರಮ ಕೈಗೊಳ್ಳೋದು ನಮ್ಮ ಡ್ಯೂಟಿ.
ಸರ್ ಸಂಕ್ರಾಂತಿ ನಂತರ ಸಚಿವ ಸಂಪುಟ ವಿಸ್ತರಣೆ ಆಗಿದೆ.
ಈಗ ಗೊತ್ತಿಲ್ಲ, ಅದು ಕೇಳಬೇಕು.
ಹಳಬರಿಗೆಲ್ಲ ಸೀನಿಯರ್ಗಳಿಗೆ.
ಕಾದನು ಏನಾಗಲ್ಲ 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 ಏನ ಏನಾಗಲ್ಲ ಏನಾಗಲ್ಲ ಹೇಳಿ. ಹ್ಞೂ ಏನಾಗಲ್ಲ. ಹೇಳಿ. ಸಂಕ್ರಾಂತಿ ಸಂಕ್ರಾಂತಿ ಕಾದ್ ನೋಡೋಣ. ಈಗೇನು ಅದನ್ನ ಅಂತ ಅವಶ್ಯಕತೆ ಇದೆ ಆಗ
ಪುನರ್ರಚನೆ ಆಗುತ್ತಾ ಅಥವಾ ವಿಸ್ತರಣೆ ಆಗುತ್ತಾ?
ಗೊತ್ತಿಲ್ಲ. ನಾವು ಆ ಮಟ್ಟದಾಗ ಇದು ಹೇಳಿದಿಲ್ಲ, ಪದೇ ಪದೇ ಹೇಳಿದೀವಿ, ಆ ಸ್ಥಾನದಲ್ಲಿ ನಾವಿಲ್ಲ, ಏನು ಮಾಡ್ತೀವಿ ಅಂತ ಕಾದ್ ನೋಡೋಣ. Okay, thank you.